ನಾಮಕ್ಕೆ ಈ ಮಧ್ಯಾಹ್ನ ವೇಳೆಯಲ್ಲಿ ಕರ್ತನಿಗೆ ಸ್ತೋತ್ರ ಉಂಟಾಗಲಿ. ಈ ದಿನ ನಾವು ಯೇಸು ಕ್ರಿಸ್ತನ ನಾಮದಲ್ಲಿ ಜೀವಿಸುವ ನಮ್ಮೆಲ್ಲರಿಗೆ ಕರ್ತನು ತಾನೇ ತನ್ನ ಹತೋಟಿಗೆ ತೆಗೆದುಕೊಂಡು ಪ್ರತಿಯೊಂದು ದಿನವೂ ನಾವು ಶುದ್ಧರಾಗಿ ಒಳ್ಳೆಯವರಾಗಿ ಕಾಣಿಸ್ಬೇಕೆಂಬುದಾಗಿ ಕರ್ತನ ಚಿತ್ತವಾಗಿದೆ. ಸ್ತೋತ್ರ. ಕರ್ತನ ಮಹಾಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನ ನಾವು ನೋಡುತ್ತೇವೆ, ನಾವು ಯೇಸು ಕ್ರಿಸ್ತನ ರಕ್ತ ಮತ್ತು ಮಾಂಸವನ್ನು ಹೇಗೆ ತೆಗೆದುಕೊಳ್ಳಬೇಕು ಮತ್ತು ಪ್ರತಿ ತಿಂಗಳು ನಾವು ಯೇಸು ಕ್ರಿಸ್ತನ ರಕ್ತ ಮಾಂಸದಲ್ಲಿ ಮತ್ತು ಕರ್ತನ ರಾತ್ರಿ ಭೋಜನ, ಕರ್ತನು ಸಿಲುಬೆಯಲ್ಲಿ ಹಾಕಲ್ಪಡುವುದಕ್ಕಿಂತ ಮುಂಚೆ ಒಂದು ಮನೆಯಲ್ಲಿ ಶಿಷ್ಯರೊಂದಿಗೆ ಕೂಡಿ ರೊಟ್ಟಿಯನ್ನು ಅವರು ಭೋಜನ ಮಾಡುವ ಸಮಯದಲ್ಲಿ ಒಂದು ರೊಟ್ಟಿಯನ್ನು ತೆಗೆದುಕೊಂಡು, ಇದು ನನ್ನ ದೇಹ, ಇದು ತಿನ್ನಿರಿ ಎಂಬುದಾಗಿ ಶಿಷ್ಯರಿಗೆ ಹಂಚಿಕೊಡುವಾಗ, ಶಿಷ್ಯರು ಮುರಿದು ಕೊಡುವಾಗ ಅದೇ ರೀತಿ ಶಿಷ್ಯ ಶಿಷ್ಯರು ತಿಂದು ಆ ಕರ್ತನಿಗೆ ಮಹಿಮೆ ಪಡಿಸಿದರು. ಮತ್ತೆ ದ್ರಾಕ್ಷಿ ರಸವನ್ನು ಕೂಡ ಹಾಗೆ ತೆಗೆದುಕೊಂಡು, ಇದು ನನ್ನ ರಕ್ತ, ಇದು ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ, ನಿಮ್ಮನ್ನು ಪರಿಶುದ್ಧತೆಯಲ್ಲಿ ನಡೆಸುತ್ತದೆ, ಹೊಸ ಒಡಂಬಡಿಕೆಯಲ್ಲಿ ಸೂಚಿಸುವ ಒಂದು ಆಲೋಚನೆ ನಿಮಗೆ ಬರುತ್ತೆ ಎಂಬುದಾಗಿ ಇದು ಸೂಚಿಸುವಂಥದ್ದಾಗಿದೆ. ಹೊಸ ಒಡಂಬಡಿಕೆ ಅಂದರೆ ಯೇಸು ಕ್ರಿಸ್ತನಲ್ಲಿ. ಅಲ್ಲೆಲೂಯ. ಈ ವಾಕ್ಯ ಪ್ರಕಾರವಾಗಿ ನಾವು ಒಂದು ಕೊರಿಂಥ್ಯ ಹನ್ನೊಂದು ಇಪ್ಪತ್ತೆಂಟರಲ್ಲಿ ನೋಡುತ್ತೇವೆ, ಪ್ರತಿ ಮನುಷ್ಯನು ತನ್ನನ್ನು ಪರೀಕ್ಷಿಸಿಕೊಂಡವನಾಗಿ ಆ ರೊಟ್ಟಿಯಲ್ಲಿ ತಕ್ಕೊಂಡು ತಿನ್ನಲಿ, ಆ ಪಾತ್ರೆಯಲ್ಲಿ ಕುಡಿಯಲಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಲ್ಲೆಲೂಯ. ಈ ರೀತಿಯಾಗಿ ಪ್ರತಿಯೊಬ್ಬ ಮನುಷ್ಯನೇನಾಗಿರಬೇಕು, ಅವನು ಯೇಸು ಕ್ರಿಸ್ತನಲ್ಲಿ ಇದಾನಂತ ಅಂದರೆ ಯೇಸುವಿನ ಮೇಲೆ ನಂಬಿಕೆ ಇಟ್ಟು ಪ್ರತಿಯೊಬ್ಬ ಮನುಷ್ಯ ತಮ್ಮನ್ನು ತಾವೇ ಪರೀಕ್ಷೆ ಮಾಡಿಕೊಳ್ಳಬೇಕಂತೆ. ನಾನು ಇನ್ನೂ ಪಾಪದಲ್ಲಿ ಇದ್ದೀನ, ನಾನು ಇನ್ನೇನಾದರೂ ದೇವರಿಗೆ ವಿರುದ್ಧವಾಗಿ, ಪರಲೋಕಕ್ಕೆ ವಿರುದ್ಧವಾಗಿ, ಸಭೆಗೆ ವಿರುದ್ಧವಾಗಿ, ಸತ್ಯಕ್ಕೆ ವಿರುದ್ಧವಾಗಿ ಏನಾದರೂ ತಪ್ಪುಗಳನ್ನು ಮಾಡುತ್ತಾ ಇದ್ದೀನಾ ಎಂಬುದಾಗಿ ತಮ್ಮನ್ನು ಪರೀಕ್ಷೆ ಮಾಡಿಕೊಳ್ಳುವ ಮನುಷ್ಯನಾಗಿರಬೇಕು. ಅಲ್ಲೆಲೂಯ. ಆ ರೊಟ್ಟಿಯಲ್ಲಿ ತಕ್ಕೊಂಡು ತಿನ್ನಬೇಕು ಮತ್ತು ಕುಡಿಯಬೇಕೆಂಬುದಾಗಿ ಬರೆಯಲ್ಪಟ್ಟಿದೆ. ಎರಡನೇದಾಗಿ ನೋಡುತ್ತೇವೆ, ಆ ಏನು ಪರೀಕ್ಷಿಸಿಕೊಳ್ಳಬೇಕೆಂಬುದಾಗಿ ನೋಡುವಾಗ ಮತ್ತು ಯಾವ ಸಮಯದಲ್ಲಿ ಪರೀಕ್ಷೆ ಮಾಡಿಕೊಳ್ಳಬೇಕು, ನಾವು ನಾವು ಮಲಗುವ ಮತ್ತು ಪ್ರತಿದಿನ ನಮ್ಮನ್ನು ಪರೀಕ್ಷೆ ಮಾಡಿಕೊಳ್ಳಬೇಕು ಮತ್ತು ಪಶ್ಚಾತ್ತಾಪದಿಂದ ನಮ್ಮ ತಪ್ಪುಗಳನ್ನು ಹರಿಕೆ ಮಾಡಿಕೊಳ್ಳ ಹರಿಕೆ ಮಾಡಿ ಬಿಟ್ಟು ಬಿಡಬೇಕಂತೆ. Praise the Lord. Hallelujah. ಇಲ್ಲಿ ನೋಡ್ತೀವಿ, ಪ್ರತಿದಿನ ನಾವೇನು ಮಾಡಬೇಕು, ಪರೀಕ್ಷೆ ಮಾಡಿಕೊಳ್ಬೇಕಂತೆ. ನಮ್ಮನ್ನು ಪರೀಕ್ಷೆ ಮಾಡಿಕೊಳ್ಬೇಕು ಮತ್ತು ನಾವು ಮಲಗುವಾಗಲೂ ಕೂಡ ಪ್ರತಿದಿನ ನಮ್ಮನ್ನು ಪರೀಕ್ಷೆ ಮಾಡಿಕೊಳ್ಬೇಕು ಮತ್ತು ಪಶ್ಚಾತ್ತಾಪ ಪಡಬೇಕು. ಮತ್ತು ಏನಾದರೂ ನನ್ನ ಆಲೋಚನೆಯಲ್ಲಿ ಪರೀಕ್ಷೆಯಲ್ಲಿ ನಾನು ಮಾಡುವುದಾದರೆ, ನಾನೇನಾದರೂ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಮಲಗುವ ಸಮಯದವರೆಗೆ ಏನಾದರೂ ತಪ್ಪು ಮಾಡಿದರೆ ನಾವು ಅದನ್ನು ಪರೀಕ್ಷೆ ಮಾಡಿಕೊಂಡು ಇಂಥ ತಪ್ಪಾಗಿದೆ ಎಂಬುದಾಗಿ ನಾವೇನು ಮಾಡ್ತೀವಿ, ಅದನ್ನು ದೇವ ಜನರಾದ ದೇವರ ಮಕ್ಕಳಾದ ನಾವು ನಮ್ಮ ತಪ್ಪುಗಳನ್ನು ಒಪ್ಪಿಕೊಂಡು ಹರಕೆ ಮಾಡಿ ಬಿಟ್ಟು ಬಿಡುವವರಾಗಿರಬೇಕು. ಬೆಳಗ್ಗೆ ಅದ್ ಎದ್ದು ಅದೇ ತಪ್ಪುಗಳನ್ನು ಮಾಡಬಾರದು. ಅಂಥವರು ಯೇಸು ಕ್ರಿಸ್ತನ ರಕ್ತ ಮಾಂಸದಲ್ಲಿ ಬಾಧ್ಯರಾಗಿದ್ದಾರೆ, ಜೀವಲೋಕದಲ್ಲಿ ಬಾಧ್ಯರಾಗಿದ್ದಾರೆ, ಯೇಸು ಕ್ರಿಸ್ತನ ಜೊತೆಯಲ್ಲಿರುವರಾಗಿದ್ದಾರೆ, ನೂತನ ಯೆರೂಸಲೇಮಿನಲ್ಲಿ ಸಂತೋಷಿಸುವರಾಗಿದ್ದಾರೆ, ಪರಲೋಕದ ಆನಂದ ನೋಡುವರಾಗಿದ್ದಾರೆ. ಅಲ್ಲೆಲೂಯ. ಅದಕ್ಕಾಗಿ ಇನ್ನೊಂದು ವಾಕ್ಯ ನಾವು ಈ ಕೆಳಗೆ ಕೊಟ್ಟಿರುವ ಮಾತುಗಳು, ಇದು ಹದಿನಾಲ್ಕು ಗುಣಗಳಿದ್ದಾವೆ. ಕೆಟ್ಟತನದ ಗುಣಗಳು ಹದಿನಾಲ್ಕು ಇರುವುದರಿಂದ ಈ ನಮ್ಮಲ್ಲಿ ಇದೆಯಾ ಎಂದು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಈ ಹದಿನಾಲ್ಕು ಗುಣಗಳಲ್ಲಿ ಈ ಯಾವುದಾದ್ರೂ ಈ ಒಂದು ಆದರೂ ಕೆಟ್ಟ ಗುಣ ನನ್ನಲ್ಲಿ ಇದೆಯಾ ಎಂಬುದಾಗಿ ಪರೀಕ್ಷೆ ಮಾಡಿಕೊಳ್ಬೇಕು. ಅದು ನಮ್ಮ ಮನಸ್ಸು ಇದೆ ಎಂಬುದಾಗಿ ಹೇಳುವಾಗ ಆ ಗುಣವನ್ನು ಬಿಡಬೇಕಾಗಿದೆ. ಸ್ತೋತ್ರ. ಒಳ್ಳೆತನಗಳು ಹದ ಹದಿನಾಲ್ಕು ಕೆಟ್ಟತನಗಳಿದ್ರೆ ಒಂಬತ್ತು ಒಳ್ಳೆತನಗಳಿದ್ದಾವೆ. ಆ ಒಂಬತ್ತು ಒಳ್ಳೆತನಗಳು ನಮ್ಮಲ್ಲಿ ಇರಬೇಕು. Praise the Lord. Hallelujah. ಅದು ಗಲಾತ್ಯದಲ್ಲಿ ಐದು ಹತ್ತೊಂಬತ್ತು ಇಪ್ಪತ್ತು ಒಂದರಲ್ಲಿ ಬರೆಯಲ್ಪಟ್ಟಿದೆ. ಜಾರತ್ವ, ಜಾರತ್ವ ಎಂದರೆ ತಪ್ಪಾದ ಸಂಬಂಧ. ಜಾರತ್ವ ತಪ್ಪಾದ ಸಂಬಂಧ ಮಾಡಿಕೊಳ್ಳುವುದು, ತನ್ನ ಮನೆಯಲ್ಲಿ ತನ್ನ ಸ್ವಂತ ಹೆಂಡತಿ ಅಲ್ಲದೆ ತಪ್ಪಾದ ಆಲೋಚನೆ ಮಾಡಿಕೊಂಡು ತಪ್ಪಾದ ಆಸೆ ಆಸೆಗಳನ್ನು ಹುಟ್ಟಿಸಿಕೊಂಡು ಬೇರೆ ಆದ ಅಕ್ರಮ ಸಂಬಂಧಗಳಿಟ್ಟುಕೊಳ್ಳುವುದು ಅದು ಜಾರತ್ವ ಎಂಬುದಾಗಿ ದೇವರ ವಾಕ್ಯದಿಂದ ಅದು ಖಂಡಿಸಲ್ಪಟ್ಟಿದೆ. ಜಾರತ್ವ ಮನುಷ್ಯನಲ್ಲಿ ಇರಬಾರದು. ಜಾರತ್ವ ಯಾವ ಜಾರನಿಗೂ ಪರಲೋಕ ರಾಜ್ಯ ಇಲ್ಲ. ಯಾವ ತಪ್ಪು ಸಂಬಂಧ ಇಟ್ಟುಕೊಳ್ಳುವವನಿಗೆ ಸ್ವರ್ಗ ರಾಜ್ಯದಲ್ಲಿಲ್ಲ, ಪುನರುತ್ಥಾನ ಇಲ್ಲ, ನಿತ್ಯ ಜೀವದಲ್ಲಿ ಅವನಿಗೆ ಬಾಧ್ಯನಾಗಲು ಸಾಧ್ಯ ಇಲ್ಲ. ಅದಕ್ಕಾಗಿ ಏನು ಮಾಡಬೇಕು? ಅಕ್ಕ ತಂಗಿ ಮತ್ತು ಅಣ್ಣ ತಮ್ಮ ಎಂದು ಹೇಳಿ ಮನಸ್ಸಿನಲ್ಲಿ ಅವರನ್ನು ಮೋಹಿಸಿ ಮೋಹಿಸುವುದು, ವ್ಯಭಿಚಾರ ಮಾಡುವುದು ಸರಿಯಲ್ಲ. ಅಕ್ಕ ತಂಗಿ ಅಂತ ಹೇಳಿಕೊಡ್ತೀವಿ, ಅಕ್ಕ ಅಂತ ನಾವು ಕೂಗ್ತೀವಿ ಇನ್ನೊಬ್ಬರಿಗೆ, ಮನಸ್ಸಿನಲ್ಲಿ ಚ ಎಷ್ಟು ಚೆನ್ನಾಗಿದ್ದಾರೆ ಅವ್ರು, ನನಗೆ ಅನ್ನ ಅದು ನನಗೆ ಇಷ್ಟಪಟ್ಟಿದ್ರೆ ಏನು ಚೆನ್ನಾಗಿತ್ತು, ನನಗೆ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ ಒಂದು ಹಣ್ಣನ್ನು ಆಸೆ ಮಾಡುವ ರೀತಿಯಲ್ಲಿ ಆ ತಪ್ಪಾದ ಸಂಬಂಧಕ್ಕೆ ಹೋಗೋದಕ್ಕಾಗಿ ಈ ಒಂದು ಆಸೆ ಮನುಷ್ಯನ ಕರೆದುಕೊಂಡು ಹೋಗುತ್ತೆ. ಅಲ್ಲೆಲೂಯ. ಅದಕ್ಕಾಗಿ ನಾವೇನು ಮಾಡಬೇಕು? ಅಕ್ಕ ತಂಗಿ ಅಂತ ಭಾವಿಸಿ ಮಾತಾಡಿದಿವ, ಅಕ್ಕ ತಂಗಿ ಅಂತೆಯೇ ಮಾತಾಡಬೇಕು. ಅಣ್ಣ ತಮ್ಮನ್ನಂತ ಭಾವಿಸಿ ನೋಡಿದಿವ, ಅಣ್ಣ ತಮ್ಮಂದರಂತೆಯೇ ಮಾತಾಡಬೇಕು. ಅಲ್ಲಿ ತಪ್ಪಾದ ಮೋಹಿಸುವ ಮನಸ್ಸಿರಬಾರ್ದು. ಅದು ವ್ಯಭಿಚಾರ ಎಂಬುದಾಗಿ ಬೈಬಲ್ ಖಂಡಿಸ್ತದೆ, ದೇವರೇ ಖಂಡಿಸುತ್ತಾನೆ. ಇದು ಮಾಡುವುದಕ್ಕಿಂತ ಹೃದಯದಲ್ಲಿ ಆಲೋಚಿಸುವುದೇ ಅದು ವ್ಯಭಿಚಾರ, ಅದು ತಪ್ಪಾದ ಸಂಬಂಧ. ಅದೇ ಅವಾಗಲೇ ಆತ ಆ ಒಂದು ಅವರ ಜೊತೆಯಲ್ಲಿ ವ್ಯಭಿಚಾರ ಮಾಡುವ.